ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರು, ಹೇಮಾ ಹೇರ್ ಗ್ರೋತ್ ಬಗ್ಗೆ ವೀಡಿಯೋ ಮಾಡಿ, ಹೇರ್ ಗ್ರೋತ್ ಬಗ್ಗೆ ವೀಡಿಯೋ ಮಾಡಿ ಅಂತ. ಕೆಲವರು ಅವರ ಹೇರ್ ಫಾಲಿಕಲ್ಸ್ ಸ್ಟ್ರಾಂಗ್ ಆಗಿಲ್ಲ, ಕೂದಲು ಉದುರ್ತಾ ಇದೆ, ಮತ್ತು ಕೆಲವರು ಡ್ಯಾಂಡ್ರಫ್ಗೆ ಅಂತ ಕೇಳ್ತಿದ್ರು, ಕೆಲವು ಮಕ್ಕಳಿಗೆ ಕೂದಲಲ್ಲಿ ಏನಿದೆ ಅಂತ ಕೇಳ್ತಾಯಿದ್ರು. ಆ ನಿಟ್ಟಿನಲ್ಲಿ ಇವತ್ತು ರಾಮಬಾಣ ಆಗಿರೋ ಒಂದು ಎಣ್ಣೆ ತರ್ತಾ ಇದ್ದೀನಿ. ಆ ಎಣ್ಣೆಯಲ್ಲಿ ಕೆಲವೊಂದು ಪದಾರ್ಥಗಳನ್ನ ಉಪಯೋಗಿಸಿದ್ದೀನಿ. ನಾನು ಡೀಟೇಲಾಗಿ ವೀಡಿಯೋ ಮಾಡಿರುವಾಗ ವೀಡಿಯೋಲಿ ಹೇಳಿದ್ದೀನಿ. ಮತ್ತು ಅದಕ್ಕೊಂದು ಪ್ರೊಸೀಜರು ಇದೆ. ಸೊ ಎಣ್ಣೆ ಹಾಕಿದ್ವಾ ಬಿಟ್ಟುವಾ ತಲೆ ಬಾಚಿದ್ವಾ ಆ ಥರ ಇಲ್ಲ, ಅದಕ್ಕೊಂದು ಪ್ರೊಸೀಜರ್ ಇದೆ. ನಾನು ಆ ಪ್ರೊಸೀಜರ್ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಈ ಥರ ಪ್ರೊಸೀಜರು ನಿಮಗೆ ಯಾವ ವೀಡಿಯೋಲೂ ಇಲ್ಲ. ಓಕೆ, ಆಯಿಲಿಂಗ್ ಇದೆ, ಆಯಿಲಿಂಗ್ ಆದಮೇಲೆ ಒಂದು ಪ್ರೊಸೀಜರ್ ಇದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಓಕೆ, ಎರಡು ರೀತಿ ಹೇಳ್ಕೊಡ್ತೀನಿ ಆ ಪ್ರೊಸೀಜರ್ನ. ಓಕೆ, ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಮ ಕೂದಲು 4 ವಾರದಲ್ಲಿ ಮೆಷರ್ಮೆಂಟ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಕೂದಲು ಡಬಲ್ ಆಗುತ್ತೆ ಅಂತ ಹೇಳಿಲ್ಲ, ಇನ್ನೊಂಚೂರು ಉದ್ದ ಬೆಳೆಯುತ್ತೆ, ಡಬಲ್ ಆಗೋಕ್ಕೆ ಚಾನ್ಸೇ ಇಲ್ಲ ಅಲ್ವಾ? ಸೊ ಆ ಥರ ಎಲ್ಲ ಮಿರಾಕಲ್ ಆಗೋದೇ ಇಲ್ಲ. ಸೊ ಉದ್ದ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹೇರ್ ಫಾಲಿಕಲ್ಸ್ ಗಟ್ಟಿ ಆಗುತ್ತೆ. ಕೆಲವ್ರಿಗೆ ಎಷ್ಟೇ ಉದ್ದ ಕೂದಲಿದ್ರು ಅಯ್ಯೋ ತೆಳ್ಳಗಿದೆಪ್ಪ, ನಮಗೆ ದಪ್ಪ ಮಂದ ಕೂದಲು ಬೇಕು ಅಂತಾರೆ, ಅದಕ್ಕೆ ರಾಮಬಾಣ. So welcome to Hema Nagaraj Vlogs, ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಂತ ಹೇಳ್ತೀನಿ. ಬರೀ ಆಯಿಲ್ ಮಸಾಜಿಂದ ನಿಮ್ಮ ಕೂದಲು ತುಪ್ಪಟ ಬೆಳೆಯಲ್ಲ, ಅದಕ್ಕೆ ಇಂಟೇಕು ಹೇಳ್ತಿದ್ದೀನಿ. ಎರಡು ಸೀಕ್ರೆಟ್ ಡ್ರಿಂಕ್ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಅದನ್ನು ನೀವು ಮಾಡ್ತಾ ಬನ್ನಿ, ಆಮೇಲೆ ನೀವೇ ಹೇಳ್ತೀರಾ ಕರೆಕ್ಟ್ ಹೇಮಾ ಅಂತ, ಓಕೆನಾ? ಆಯಿಲ್ ಮಸಾಜ್ ಮಾಡಬೇಕಾದ್ರೆ ಇನ್ನೂ ಒಂದಷ್ಟು ಟಿಪ್ಸ್ ಕೊಡ್ತೀನಿ. ನನ್ನ ಕೂದಲು ನೋಡಿ, ಸೊ ನನಗೂ ಹೇರ್ ಫಾಲ್ ಇದೆ, ಇಲ್ಲ ಅಂತ ನಾನು ಹೇಳ, ಅಯ್ಯೋ ನನಗೆ ಹೇರ್ ಫಾಲೇ ಆಗಲ್ಲ ಅಂತ ನಾನು ಹೇಳಲ್ಲ. ನನ್ನ ಕೂದಲು ಬೆಳೆಯುತ್ತೆ. ದಿನಕ್ಕೆ ಮಿನಿಮಮ್ ಇಷ್ಟು ಕೂದಲು ಉದುರಬೇಕು ಅಂತಿರುತ್ತೆ, ಮ್ಯಾಕ್ಸಿಮಮ್ ಉದುರೆ ಏನೋ ಪ್ರಾಬ್ಲಮ್ ಇದೆ ಅಂತ. ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಇವತ್ತು ನಾನು ಬಳಸಿರೋದು ಎಲ್ಲ ಆರ್ಗ್ಯಾನಿಕ್ ಪದಾರ್ಥಗಳು. ಸೊ ನೀವು ಕಮ್ಮಿ ಕ್ವಾಂಟಿಟಿ ಫಸ್ಟು ಮಾಡ್ಕೊಳ್ಳಿ, ಓಕೆನಾ? ನಿಮ್ಗೆ ಹೇರ್ ಫಾಲ್ ಸ್ಟಾಪ್ ಆದರೆ ಇದನ್ನು ಜಾಸ್ತಿ ಮಾಡ್ಕೊಳ್ಬೋದು. Fine. Welcome to Hema Nagaraj Vlogs, ನಾನು ಹೇಮಾ. ನಾನು ಏನೇನು ಇಟ್ಟಿದ್ದೀನಿ ಅನ್ನೋಕ್ಕೆ ಮುಂಚೆ ನಾನು ಇಲ್ಲೊಂದು ಪ್ಯಾನಲ್ ಆಗಲೇ ನೀರನ್ನ ಕಾಯಕ್ಕಿಟ್ಟಿದ್ದೀನಿ. ನೋಡಿ, ಇಲ್ಲಿ ಒಂದು ಅರ್ಧ ನಲ್ಲಿಕಾಯಿ ತೊಗೊಂಡಿದ್ದೀನಿ. ಓಕೆ, ಈಗ ಸೀಸನ್ನು ಸಿಕ್ಕೇ ಸಿಗುತ್ತೆ. ಸೊ ಅವಾಗ ನೀವು ಒಣಗಿಸಿ ಇಡ್ಬೋದು. ಮತ್ತು ನಲ್ಲಿಕಾಯಿ ತೊಗೊಂಡಿದ್ದೀನಿ, ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿರೋದು. ನಮ್ಮ ಕೂದಲಿಗೆ ಇವತ್ತು ನಾನು ಏನೇನು ಬಳಸ್ತಿದ್ದೀನೋ ಎಲ್ಲ ಪದಾರ್ಥದಲ್ಲೂ ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ, ಓಕೆನಾ? ನಲ್ಲಿಕಾಯಲ್ಲಿದೆ. ನಾನು ನಲ್ಲಿಕಾಯಿ ಬಗ್ಗೆ ಹೇಳೋದೇ ಬೇಡ. ನೀವು ಖಾಲಿ ಹೊಟ್ಟೆಲಿ ಇವೆರಡೂ ಮಿಕ್ಸ್ ಮಾಡ್ಕೊಂಡು ಜ್ಯೂಸ್ ಕುಡ್ಕೊಂಡ್ಬನ್ನಿ, ಅಥವಾ ಬರೀ ಇದನ್ನು ಮಾತ್ರ ಜ್ಯೂಸ್ ಕುಡ್ಕೊಂಬನ್ನಿ, ಸಪ್ರೇಟ್ ಸಪ್ರೇಟಾಗಿ ಜ್ಯೂಸ್ ಮಾಡ್ಕೊಂಡು ಬನ್ನಿ. ಮತ್ತು ಇದ್ರದ್ದು ಒಂದು ಉಂಡೆ ಥರ ಮಾಡಿಕೊಂಡು ಬೆಲ್ಲ ಹಾಕಿ ಮನೇಲಿ ರೆಡಿ ಮಾಡಿ ಇಟ್ಕೊಳ್ಳಿ. ಓಕೆ, ದಿನ ಒಂದು ಉಂಡೆ ಉಂಡೆ ತಿನ್ಬೋದು. ನಾನು ದಿನ ಒಂದೊಂದು ಉಂಡೆ ತಿಂತೀನಿ, ಅದು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಹೇಳ್ತೀನಿ. ಬೆಲ್ಲದ ಪಾಕದಲ್ಲಿ ಮಾಡಿರ್ತೀವಿ ನಾವು ಅದನ್ನು. ಇವತ್ತು ನಾನು ಬಳಸ್ತಿರೋದು ಅಮೃತ ಅಂತಲೇ ಹೇಳ್ಬೋದು ರೀ, ರೋಸ್ಮೇರಿ ಡ್ರೈ ಲೀವ್ಸು. ನಿಮ್ಮ ಮನೇಲಿ ಎಲೆಗಳು ಫ್ರೆಶ್ ಆಗಿದ್ದರೆ ಅದನ್ನು ಹಾಕ್ಕೊಳ್ಳಿ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಮತ್ತು B6 ಇದೆ. B6 ಬಂದ್ಬಿಟ್ಟು ಕೆರಾಟಿನ್ ಅಂತ ಹೇಳ್ತೀವಿ. ಕೆರಾಟಿನು ನಮ್ಮ ಹೇರ್ ಗ್ರೋತ್ನ ಸ್ಟಿಮ್ಯುಲೇಟ್ ಮಾಡೋಕ್ಕೆ, ಗ್ರೋ ಮಾಡೋಕ್ಕೆ ಅತಿ ಅದ್ಭುತವಾದ ರಾಮಬಾಣ. ನೋಡಿ, ಇಷ್ಟರಲ್ಲಿ ಎಷ್ಟು ಕೆಲಸ ಆಗುತ್ತೆ ಗೊತ್ತಾ? ರೋಸ್ಮೇರಿ ಎಲೆಗಳನ್ನ ಒಣಗಿಸಿರೋದು ಫ್ರೆಶ್ ಇದ್ದರೆ ಅದನ್ನು ಈಗ ನಿಮ್ಗೆ ಆನ್ಲೈನಲ್ಲೆಲ್ಲ ಫ್ರೆಶ್ಶಾಗಿ ಸಿಗುತ್ತೆ. ಓಕೆ, ನೀವು ಅದನ್ನು ಬಳಸ್ಬೋದು. ಫೈನ್. ನೆಕ್ಸ್ಟು ನಾನು ವೀಡಿಯೋ ಮಾಡ್ತಾ ಮಾಡ್ತಾ ಇನ್ನೂ ಒಂದಷ್ಟು ಮಾಹಿತಿ ಕೊಡಬೇಕು ನಮ್ಮ ರೋಸ್ಮೇರಿ ಬಗ್ಗೆ. ಇಷ್ಟಕ್ಕೆಲ್ಲ ನಿಲ್ಲಲ್ಲ. ಸೊ ಇಲ್ಲಿ ನಾನು ನೋಡಿ ಪಿಂಕ್ ಕಲರ್ ಇರೋ ಈರುಳ್ಳಿ, ಪಿಂಕ್ ಮತ್ತು ವೈಟ್ ಇರುತ್ತೆ. ಫ್ರೆಂಡ್ಸ್, ದಯವಿಟ್ಟು ಗಮನ ಕೊಡಿ, ಪಿಂಕ್ ಮತ್ತು ವೈಟ್ ಇರುತ್ತೆ. ಪಿಂಕಲ್ಲಿ ಹೇರ್ ಗ್ರೋತ್ ಜಾಸ್ತಿ ಮಾಡೋ ಶಕ್ತಿ ಇರುತ್ತೆ, ಮತ್ತು ಹೇರ್ ಫಾಲಿಕಲ್ಸ್ನ ಸ್ಟ್ರಾಂಗ್ ಮಾಡ್ತವೆ. ಮತ್ತು ಕೆಲವ್ರು ಅಂತಾರೆ, ಅಯ್ಯೋ ಎಷ್ಟು ಉದ್ದ ಇದ್ದರೆ ಏನು ಪ್ರಯೋಜನ, ತೆಳ್ಳಕ್ಕಿದೆ ಸಣ್ಣಕ್ಕಿದೆ ಕೂದಲು ಅಂತಾರೆ. ನಿಮಗೆ ಕೈ ಒತ್ತಕ್ಕೆ ಸಿಗಬೇಕು ಅಂಥ ಕೂದಲು ಬರಬೇಕು ಅಂದರೆ ನಾನು ಹೇಳಿದ ಈ ಪದಾರ್ಥಗಳನ್ನ ಬಳಸಿ. ಇದನ್ನು ಇನ್ನರ್ ಟೇಕು ಮಾಡಿ. ಯಾವುದು? ಕರ್ಬೇವಿನ ಸೊಪ್ಪು ಮತ್ತು ನಲ್ಲಿಕಾಯಿ. ಇವಾಗೆಲ್ಲ ಮಿಕ್ಸ್ ಮಾಡೋದನ್ನ ಈಗ ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಸೊ ಇದು ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ನನ್ನ ಮಕ್ಳಿಗೆ ಇದನ್ನು ಹಾಕ್ತೀವಿ ನಾವು. ಇದೇ ಥರ ಪ್ಲೇನ್ ಕೋಕೋನಟ್ ಆಯಿಲ್ ನಾವು ಯೂಸೇ ಮಾಡಲ್ಲ. ಸೊ ಇದನ್ನು ಮಿಕ್ಸ್ ಮಾಡೋದನ್ನ ಇನ್ನೊಂಚೂರು ಆಯಿಲ್ ಹಾಕ್ತೀನಿ ನಾನು. ಈಗಾಗಲೇ ನೀರು ಕುದೀತಿರಬೇಕು ಒಂದು 5 ನಿಮಿಷ. ಡಬಲ್ ಬಾಯ್ಲ್, ಯಾವಾಗಲೂ ಅಷ್ಟೇ ಆಯಿಲ್ನ ಡಬಲ್ ಬಾಯ್ಲ್ ಮಾಡಬೇಕು. ಫೈನ್. ಇದು ಎಲ್ಲ ಇಂಬ್ರುಕೊಬೇಕು, ಅಂದರೆ ಕಲರ್ ಚೇಂಜ್ ಆಗಬೇಕು ಕರ್ಬೇವಿನ ಸೊಪ್ಪು. ಫೈನ್. ಅಲ್ಲಿವರೆಗೂ ಇದು ಸಿಮ್ಮಲ್ಲಿರಬೇಕು, ಯಾವುದೇ ಕಾರಣಕ್ಕೂ ಹೈ ಮಾಡಬೇಡಿ. ರೋಸ್ಮೇರಿ ಕೂದಲಿಗೆ ಯಾಕೆ ಬಳಸ್ತೀವಿ ಅಂದರೆ ಅದರಲ್ಲಿ ಯಥೇಚ್ಛವಾಗಿ ಬೆನಿಫಿಷಿಯಲ್ ಕಾಂಪೌಂಡ್ಸ್ ಇದೆ, like antioxidant like rosmarinic acid ಮತ್ತು ಕಾರ್ಸೋನಿಕ್ ಆ್ಯಸಿಡ್ ಅಂತ ಇದೆ. As well as nutritions like vitamin A, C and B ಇದೆ. ಇವೆಲ್ಲ ಏನಕ್ಕೆ ಯೂಸ್ಫುಲ್ ಅಂದರೆ to stimulate hair growth, strengthen ಮಾಡುತ್ತೆ ಹೇರ್ ಗ್ರೋತ್ನ, ಮತ್ತು improve circulation of the scalp, ಆಯಿತಾ? ಡ್ಯಾಂಡ್ರಫ್ ಇರಲ್ಲ, ಹೇರ್ ಲಾಸ್ ಇರಲ್ಲ ನಿಮ್ಗೆ ಇದರಿಂದ. ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಬೇಕು. ಇವಾಗ ನಾನು ಹೇಳ್ದಂಗೆ ಮುಖದಲ್ಲೂ ಅಷ್ಟೇ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆದಾಗೆಲ್ಲ ಮುಖ ಗ್ಲೋ ಆಗುತ್ತೆ, ಪಳಪಳ ಅಂತ ಹೊಳಿಯುತ್ತೆ ಅಂತ ಹೇಳ್ತಲ್ಲ, ಅದೇ ಥರ ನಮ್ಮ ಕೂದಲಿಗೂ ಬ್ಲಡ್ ಸರ್ಕ್ಯುಲೇಷನ್ ಸಿಗಬೇಕು ಅಲ್ವಾ? ಇದು ಸಿಗಬೇಕು ಅಂದರೆ ನಮಗೆ ಯೂರ್ಸೋಲಿಕ್ ಆ್ಯಸಿಡ್ ಅಂತ ಇದೆ. ಅದು ಬಂದ್ಬಿಟ್ಟು ಅದು ಎಲ್ಲಿದೆ ಯೂರ್ಸಾಲಿಕ್ ಆ್ಯಸಿಡ್ ಅಂದರೆ ನಮ್ಮ ರೋಸ್ಮೇರಿಲಿದೆ. ಈ ರೋಸ್ಮೇರಿಲಿ ಯೂರ್ಸಾಲಿಕ್ ಆ್ಯಸಿಡ್ ಇರೋದ್ರಿಂದ ನಾವು ಅದನ್ನು ಹೆಡ್ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಆಯಿತಾ? ಹೇರ್ ಫಾಲಿಕಲ್ಸು ರಿಸೀವ್ ಮಾಡ್ಕೊಳ್ಳುತ್ತೆ ಆಕ್ಸಿಜನ್. ಯಾವಾಗ ನಾವು ಮಸಾಜ್ ಮಾಡ್ತೀವೋ ಹೇರ್ ಫಾಲಿಕಲ್ಸ್ ಅಂದರೆ ಬುಡಗಳಿಗೆ, ಕೂದಲಿನ ಬುಡಕ್ಕೆ ನಾವು ಆಕ್ಸಿಜನ್ ಕೊಟ್ಟಂಗಾಗುತ್ತೆ. ಬುಡಕ್ಕೆ ಆಕ್ಸಿಜನ್ ಕೊಟ್ಟರೆ ಹೇರ್ ಗ್ರೋತು ತಾನೇ ತಾನು ಬೆಳೆಯೋಕ್ಕೆ ಶುರು ಆಗುತ್ತೆ, ಆಯಿತಾ? ಸೊ ಅದರಲ್ಲಿ ಇನ್ನೂ ಒಂದಷ್ಟು ಬೆನಿಫಿಷಿಯಲ್ ಇದೆ, ಅಂದರೆ ಕೆಫಾನಿಕ್ ಆ್ಯಸಿಡ್ ಇದೆ, ಬ್ಯೂಟಾಲಿಕ್ ಆ್ಯಸಿಡ್ ಇದೆ. ಸೊ ಇವೆಲ್ಲ ಬೆನಿಫಿಟ್ಸ್ ಇಲ್ಲದೇ ನಾವು ರೋಸ್ಮೇರಿನ ನಾವು ಉಪಯೋಗ್ಸೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು DHT ಲೆವೆಲ್ನ ಕಮ್ಮಿ ಮಾಡುತ್ತೆ. ಯೂಶಲಿ DHT level ಇದ್ದವ್ರಿಗೆ ಹೇರ್ ಫಾಲ್ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಇದ್ರ ಜೊತೆಗೆ ನಮ್ಮ ಮನೆ ಮದ್ದಲ್ಲಿ ನಾವು ಊಟ ಮಾಡಬೇಕಾಗಿರೋದು ಏನು ಅಂದರೆ ಐರನ್ ಜಾಸ್ತಿ ತೊಗೊಳ್ಬೇಕು. ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡೋಕ್ಕೋದ್ರೆ, ನೀವೆಲ್ಲ ಅಂದರೆ ಯೂಶಲಿ ಲೇಡೀಸು ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ ನಿಮಗೆ ಐರನ್ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ, ನೆನಪಿದೆಯಾ ನಿಮಗೆ? ಮಗು ನೀವು ಕ್ಯಾರಿಂಗ್ ಇರಬೇಕಾದ್ರೆ. ಸೊ ಆ ಟೈಮಲ್ಲಿ ನಮಗೆ ಕೂದಲು ಎಷ್ಟು ಸ್ಟ್ರಾಂಗಾಗಿ ಬೆಳೆಯುತ್ತೆ ಅಲ್ವಾ? ಸೊ ನನಗಂತೂ ತುಂಬ ಉದ್ದ, ಅಂದರೆ ನನಗೆ ಮೊದಲಿಂದಲೂ ಕೂದಲು ಬೈ ಗಾಡ್ಸ್ ಗ್ರೇಸ್ ಹುಟ್ಟಿದಾಗಿಂದಲೂ ಕೂದಲು ಚೆನ್ನಾಗಿದೆ. ಯಾಕಂದರೆ ನನಗೂ ಅಷ್ಟೇ ಹೇರ್ ಗ್ರೋತು ಜಾಸ್ತಿ ಆಗಿದ್ದು ಡ್ಯೂರಿಂಗ್ ಪ್ರೆಗ್ನೆನ್ಸಿಲೇ. ಸೊ ಅದರಿಂದ ಆ ಟೈಮಲ್ಲಿ ಐರನ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ ಅಲ್ವಾ? ಮತ್ತು ಮಕ್ಕಳಾದಮೇಲೆ ಕೂದಲು ಉದುರುತ್ತೆ, ನಾವು ಐರನ್ ಟ್ಯಾಬ್ಲೆಟ್ಸ್ ನಿಲ್ಲಿಸ್ಬಿಟ್ಟಿರ್ತೀವಿ, ಲಾಟ್ ಆಫ್ ಸ್ಟ್ರೆಸ್ ಇರುತ್ತೆ ಆ ಟೈಮಲ್ಲಿ. ಸೊ ಅದನ್ನೆಲ್ಲ ಕೋಪಪ್ ಮಾಡೋಕ್ಕೆ ನೀವೇನು ಮಾಡಬೇಕು ಅಂದರೆ ಡೈಲಿ ಪಾಲಕ್ ಸೊಪ್ಪನ್ನ ಬಿಡದೇ ಇರಂಗೆ ತಿನ್ನಬೇಕು. ಕೆಲವ್ರಿಗೆ ಏನಂತಾರೆ ಗೊತ್ತಾ, ನಾನೊಂದು ಉಂಡೆ ತಿಂತೀನಿ ಖಾಲಿ ಹೊಟ್ಟೆಲಿ, ಅದೇನು ಅಂದರೆ ಆಮ್ಲ ಮತ್ತು ಅಂದರೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಉಂಡೆ ಮಾಡಿ ಅದನ್ನು ಬೆಲ್ಲದಲ್ಲಿ ಸೋಕ್ ಮಾಡಿಟ್ಟಿರ್ತೀವಿ, ನೆನೆಸಿಟ್ಟಿರ್ತೀವಿ ಆ ಉಂಡೆನ. ಸೊ ಅದು ತಿನ್ನೋದ್ರಿಂದ ನನಗೆ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ ನಮ್ಮ ನಲ್ಲಿಕಾಯಲ್ಲಿ ಮತ್ತು ಕರ್ಬೇವಿನ ಸೊಪ್ಪಲ್ಲಿ. ಸೊ ಅದಕ್ಕಿಂತ ಇನ್ನೊಂದು ರಾಮಬಾಣ ಬೇಡ. ಖಾಲಿ ಹೊಟ್ಟೆಲಿ ಅದನ್ನು ತೊಗೊಳೋದ್ರಿಂದ ಇಡೀ ದಿನ ನಮಗೆ ಎನರ್ಜೆಟಿಕ್ ಆಗಿರುತ್ತೆ. ನೋಡಿ, ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ಸೊ ಈಗ ನಾನು ನೋಡಿ ಕುದೀತಿದೆ, ಇದೊಂದು ಕುದಿ ಬಂದಿದ ತಕ್ಷಣ ಆಫ್ ಮಾಡ್ಕೊಳ್ತೀನಿ. ಸೊ ರೋಸ್ಮೇರಿನ ಕಣ್ಣು ಮುಚ್ಕೊಂಡು ಉಪಯೋಗಿಸ್ಕೊಳ್ಳಿ, ಐದರಿಂದ ಎಲೆ ಫಾರ್ಮ್ ಅಂದರೆ ರಾ ಫಾರ್ಮ್ ಅಥವಾ ಈ ಥರ ಒಣಗಿಸಿರೋದು. ಫೈನ್ ಫ್ರೆಂಡ್ಸ್, ನೋಡಿ ಎಲ್ಲ ಇಂದ್ರುಕೊಂಡೋಗಿದೆ, ಮನೆಯೆಲ್ಲ ಘಮ ಘಮ ಅಂತ ಸ್ಮೆಲ್ ಬರ್ತಿದೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು. ಇದು ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು, ಓಕೆನಾ? ಐರನ್ ಬಾಣಲಿ ಇದ್ದಿದ್ರೆ ಇನ್ನೂ ತುಂಬ ಬೆನಿಫಿಟ್ ಆಗಿರೋದು. ಸೊ ಇದು ಕಂಪ್ಲೀಟ್ ತಣ್ಣಕ್ಕಾಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಆಯಿಲ್ ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಮಾಡೋದು ಅಂತ, ಅದು ಸ್ವಲ್ಪ ತಣ್ಣಗಾಗಬೇಕು. ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಗಂಡು ಮಕ್ಕಳು ಯೂಸ್ ಮಾಡ್ಬೋದು ಅದು. ನಾನು ನನ್ನ ಮಕ್ಳಿಗೆ ಅದನ್ನೇ ಯೂಸ್ ಮಾಡೋದು. ಸೊ ನೋಡಿ ಈ ಥರ ಒಂದು ಟವಲ್ ನೋಡಿ. ಸೊ ಈ ಟವಲ್ನ ನೋಡಿ ಈ ರೀತಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಇದೇ ಮೆಟೀರಿಯಲ್ ಇರಬೇಕು. ಫೈನ್. ಕಾಟನ್ ತೊಗೊಂಡಿದ್ದೀನಿ ನಾನು, ನೋಡಿ ಈ ಥರ. ಫೈನ್. ಇದನ್ನು ಏನು ಮಾಡಬೇಕು ಹೇಮಾ ಅಂತ ಕೇಳಿದ್ರೆ ಹೇಳ್ತೀನಿ ಬನ್ನಿ. ಆಯಿಲ್ ಮಸಾಜ್ ಸ್ಟಾರ್ಟ್ ಮಾಡ್ತೀನಿ ನಾನು. ನೋಡಿ ಇದು ಸ್ವಲ್ಪ ಬಿಸಿ ಇದೆ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇದು ಏನು ಇಟ್ಟಿದ್ದೀನಿ ಅಂತ. ನೀರಿದೆ ಕಾಣ್ತಿದೆಯಾ? Just plain water. ನಾನು ಕುದಿಯೋಕ್ಕಿಟ್ಟಿದ್ದೀನಿ ನೀರನ್ನ ಸಿಮ್ಮಲ್ಲಿ. ಫೈನ್. ಅದ್ರ ಮೇಲೆ ಈ ಬಟ್ಟೆ ಇಡ್ತೀನಿ, ಆಯಿತಾ? ಒಂದು ನಿಮಿಷ ಈ ಥರ ಫೋಲ್ಡ್ ಮಾಡಿಡ್ತೀನಿ. ಇದು ಬಿಸಿ ಆಗಬೇಕು ನನಗೆ. ಓಕೆ, ಈ ಥರ ಇದ್ರ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ತೀನಿ. ನೋಡಿ ಈ ಥರ ಕುದೀತಿದೆ, ನಾನೊಂದು ಪ್ಲೇಟ್ ಮುಚ್ತೀನಿ. ಫೈನ್. ಅದು ಹಬೆಲಿ ಹಾಕಬೇಕು, ಫುಲ್ ಕವರ್ ಆಗಬೇಕು ಅದು. ವೀಡಿಯೋ ಸ್ಟಾರ್ಟ್ ಮಾಡೋಣ. ಎಣ್ಣೆನೂ ಅಷ್ಟೇ ಆರಿದೆ, ಇದನ್ನು ಫಿಲ್ಟ್ರ್ ಮಾಡಿ ಒಂದು ಬಾಟಲಿ ಫಸ್ಟು ಕಮ್ಮಿ ಕ್ವಾಂಟಿಟಿ ಮಾಡ್ಕೊಳ್ಳಿ. ನಾ ಹೇಳಿದೆ ಒಂದೊಂದು ಟೀ ಚಮಚದಷ್ಟು ಅಂತ, ಓಕೆನಾ? ಅಷ್ಟೇ ಮಾಡ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಜಾಸ್ತಿ ಮಾಡ್ಕೊಳ್ಳೋದಂತೆ. ಫೈನ್. ಸೊ ಇವತ್ತಿನ ವೀಡಿಯೋಗೆ ಹೋಗೋಣ. ನೀಟಾಗಿ ಕೂದಲಲ್ಲಿ ಸಿಕ್ಕೆಲ್ಲ ತೆಗೆದಿರಬೇಕು. ಓಕೆ, ಸ್ಟ್ರೆಸ್ ಲೆವೆಲ್ ಕಮ್ಮಿ ಮಾಡ್ಕೊಳ್ಳಿ, ಚೆನ್ನಾಗಿ ತಿನ್ನಿ, ದಿನಾ ಮಜ್ಜಿಗೆ ಕುಡೀರಿ. ಹಿಂದಿನ ಕಾಲದಲ್ಲಿ ಮಜ್ಜಿಗೆ ಕಡಿಯೋರು ನೋಡಿ, ಕಡಿದ್ಬಿಟ್ಟು ಈಗ ನಾವು ಅಂಗಡಿಯಿಂದ ಬೆಣ್ಣೆ ತಂದು ತಿಂದರೆ ದಪ್ಪ ಆಗ್ತೀವಿ ಅಂತ ಹೇಳ್ತೀವಿ. ಬಟ್ ಮಜ್ಜಿಗೆ ಕಡಿಯುವಾಗ ಫ್ರೆಶ್ಶಾಗಿ ಬೆಣ್ಣೆ ಸಿಗೋದು ನೋಡಿ, ಅದನ್ನು ತಿನ್ನಿ.
ಮಂತಲ್ಲಿ ಕಳಿಯೋ ನೋಡಿ ದಿನ ಮಜ್ಜಿಗೆ ತಿನ್ನಿ, ಅದು ತುಂಬ ರಾಮಬಾಣ. ಸೊ ಇವತ್ತು ನಾನು ಹೇಳ್ತಿರೋದು ರೋಸ್ ಮೇರಿ ಬಗ್ಗೆ. ರೋಸ್ ಮೇರಿ ಬಂದುಬಿಟ್ಟು ನಾನು ಹೇಳ್ದಂಗೆ ಆ್ಯಂಟಿ ಆಕ್ಸಿಡೆಂಟ್ ಇದೆ ರೋಸ್ ಮೇರಿಲಿ, ಆಮೇಲೆ ವಿಟಮಿನ್ ಎ, ವಿಟಮಿನ್ ಸಿ ಇದೆ ರೋಸ್ ಮೇರಿಲಿ, ಮತ್ತು ನಾನು ರೋಸ್ ಮೆರಾನಿಕ್ ಆ್ಯಸಿಡ್ ಇದೆ, ಮತ್ತು ಕಾರ್ನೋಸಲಿಕ್ ಆ್ಯಸಿಡ್ ಇದೆ. ಎಲ್ಲ ದಿನ ಒಂದೊಂದು ನಲ್ಲಿಕಾಯಿ ತಿನ್ನೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್. ಫಸ್ಟು ಕೂದಲಲ್ಲಿ ನೋಡಿ ಸಿಕ್ಕೇನೂ ಇರಬಾರ್ದು, ಸಿಕ್ಕು ಬಿಡಿಸ್ಕೊಂಡಿರೋಣ ನೀಟಾಗಿ. ಈಗ ಎರಡು ಭಾಗವಾಗಿ ಮಾಡ್ಕೊಳ್ತೀನಿ ಕೂದಲನ್ನು. ಫೈನ್. ಎರಡು ರೀತಿ, ಒಂದು ಕಾಟನ್ನ ಡಿಪ್ ಮಾಡಿಬಿಟ್ಟು ಹಚ್ಚಿ, ಅಥವಾ ಇಲ್ಲ ಹೇಮ ನಾವು ಕಾಟನಲ್ಲಿ ಇದು ಮಾಡಲ್ಲ, ನಾವು ಡೈರೆಕ್ಟಾಗಿ ಹಾಗೆ ಮಾಡ್ತೀವಿ ಅಂತಂದರೆ ಹಾಗೂ ಮಾಡ್ಬೋದು. ಫೈನ್. ನಾನು ನೋಡಿ ಕಾಣ್ತಿದೆಯಾ ನಿಮಗೆ? ಹಾಕ್ಕೊಂಡು ಈಗ ನೋಡಿ ಒಂದೊಂದು ಪಾರ್ಟ್ ನೋಡಿ, ಒಂದೊಂದು ಎಳೆನೂ ತೆಗೆದು ತೆಗೆದು ಬುಡಕ್ಕೆ ಹಚ್ತಾ ಇದ್ದೀನಿ ನಾನು, ಬುಡಕ್ಕೆ ಹಚ್ತಾ ಇದ್ದೀನಿ. ಓಕೆ, ಕೂದಲಿಗೆ ಹಚ್ತಾ ಇಲ್ಲ ನಾನು, ಬುಡಕ್ಕೆ ಹಚ್ತಾ ಇದ್ದೀನಿ. ಫೈನ್. ನೀವು ಯಾವಾಗ ಯಾವಾಗ ಆಯಿಲಿಂಗ್ ಮಾಡಬೇಕಾದ್ರೂ ಮಾಡ್ಬೋದು. ಆಮೇಲೆ ಇನ್ನೊಂದು ಹೇಳ್ತೀನಿ, ರೋಸ್ ಮೇರಿ ಬಗ್ಗೆ ನೆಗೆಟಿವ್ ಅಥವಾ ಅದರಿಂದ ಅಲರ್ಜಿ ಆಗಿರೋದು ಎಲ್ಲೂ ಪ್ರೂವ್ ಆಗಿಲ್ಲ, ಆಯಿತಾ? ಫೈನ್. ನೋಡಿ, ಇದಾದಮೇಲೆ ಆಯುರ್ವೇದಿಕ್ ಮಸಾಜು ಹೇಳ್ಕೊಡ್ತೀನಿ. ಫಸ್ಟು ಆಯಿಲ್ ಅಪ್ಲೈ ಮಾಡಿಬಿಡೋಣ. ಫೈನ್. ಎಲ್ಲ ಕಡೆ ಆಯಿಲ್ ಅಪ್ಲೈ ಮಾಡೋಣ. ನೀವು ಎಲ್ಲಿವರೆಗೂ ಅದನ್ನು ಡಬಲ್ ಬಾಯ್ಲ್ ಮಾಡಬೇಕು ಅಂದರೆ ನಿಮಗೆ ಘಮ ಘಮ ಅಂತ ವಾಸನೆ ಬರಬೇಕು, ಯಾವುದೋ ಈರುಳ್ಳಿದು ಮತ್ತು ಕರ್ಬೇವಿನ ಸೊಪ್ಪು. ಫೈನ್. ಅಲ್ಲಿವರೆಗೂ ನೀವು ಅದನ್ನು ಇದು ಮಾಡಬೇಕಾಗತ್ತೆ. ಆಮೇಲೆ ನಾವು ಸೀಗೆಕಾಯಿ ಹಾಕ್ಕೊಂಡು ನಾಳೆ ವಾಶ್ ಮಾಡಬೇಕಾದ್ರೆ ಕಂಪ್ಲೀಟಾಗಿ ಎಣ್ಣೆ ತೆಗಿಬೇಡಿ. ನೋಡಿ, ನನ್ನ ಕೂದಲಲ್ಲಿ ನಾನು ಎಣ್ಣೆ ಹಾಗೇ ಇದೆ ಇನ್ನು, ಯಾಕಂದರೆ ನಾನು ಕಂಪ್ಲೀಟಾಗಿ ಮಾಯಿಶ್ಚರೈಸರ್ ಕೂದಲಿಂದ ತೆಗಿಯಲ್ಲ, ಆಯಿತಾ? ಫಸ್ಟು ಶಾಂಪೂ ಸ್ಟಾಪ್ ಮಾಡಿಬಿಡಿ. ನೆಕ್ಸ್ಟು ಶಾಂಪೂ ವೀಡಿಯೋಸ್ ಬರುತ್ತೆ ನೋಡಿ. ಈ ಥರ ಅಪ್ಲೈ ಮಾಡಿಬಿಟ್ಟು ನಾನು ಹೇಳ್ಕೊಡ್ತೀನಿ. ಆಯುರ್ವೇದಿಕ್ ಸ್ಟ್ರೋಕ್ಸ್ ಅಂತ ಇದೆ, ನಾನು ಹೇಳ್ಕೊಡ್ತೀನಿ ನಿಮಗೆ. ಫಸ್ಟು ಎಣ್ಣೆ ಅಪ್ಲೈ ಮಾಡಿಬಿಡೋಣ. ಕಾನ್ಸಂಟ್ರೇಟ್ ಬರೀ ಬುರುಡೆ ಪಾರ್ಟ್. ನಾನು ಟವಲ್ ಹೇಳಿದ್ನಲ್ಲ, ಟವಲ್ ಈಗಾಗಲೇ ಇಟ್ಟಿದ್ದೀನಲ್ಲಿ ನೋಡಿ. ಇದಿಷ್ಟು ಭಾಗ ತುಂಬ ಇಂಪಾರ್ಟೆಂಟ್. ಇಷ್ಟು ಭಾಗ ಕೂದಲನ್ನು ಬಿಟ್ಬಿಡು, ಕೂದಲು ಹೆಂಗಿದ್ರೂ ಬೆಳೆಯುತ್ತೆ. ನಾವು ಬುಡಾನ ಹ್ಯಾಂಡ್ಲ್ ಮಾಡಿದ್ರೆ ಕೂದಲು ಬೆಳೆದೇ ಬೆಳೆಯುತ್ತೆ. ಸೊ ಇವಾಗ ಸ್ಟಾರ್ಟ್ ಮಾಡೋಣ, ಆಯಿತಾ? ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ 4 ಬೆರಳು ಇಟ್ಕೊಳ್ಳಿ, ಇಲ್ಲೊಂದು 4 ಬೆರಳು ಇಟ್ಕೊಳ್ಳಿ. ಫೈನ್, 8 ಆಯಿತು. ಇಲ್ಲಿ ತಗೊಳ್ಳಿ, ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ಎಣ್ಣೆ ಹಾಕ್ಕೊಂಡು ನಾಯಿಂದೆ 4 4 8.
ಸೊ ಇದು ತುಂಬ ಇಂಪಾರ್ಟೆಂಟು. ನೆತ್ತಿ ಇದು ತಣ್ಣಗೆ ಇಟ್ಕೊಂಡ್ರೆ ನಮ್ಮ ಇಡೀ ದೇಹ ತಣ್ಣಗಿರುತ್ತೆ. ನೀವು ಬೇಕಾದ್ರೆ ಇದಕ್ಕೆ ಹಳ್ಳೆಣ್ಣೆನೂ ಮಿಕ್ಸ್ ಮಾಡ್ಬೋದು. ನನ್ನ ಹತ್ರ ಹಳ್ಳೆಣ್ಣೆ ಖಾಲಿ ಹೋಗಿದೆ, ನಾನು ಅಂಗಡಿದು ಹಳ್ಳೆಣ್ಣೆ ಉಪಯೋಗಿಸಲ್ಲ, ನಮ್ಗೆ ಹಳ್ಳಿಯಿಂದ ತಂದು ಕೊಡ್ತಾರೆ ಹಳ್ಳೆಣ್ಣೆ, ನಾಟಿದು. ಸೊ ಗೊತ್ತಾಯ್ತಾ? 4 4 ಇಲ್ಲಿ ಇದಾದಮೇಲೆ ಈಗ ಎರಡು ಭಾಗ ಮಾಡ್ಕೊಂಡಿರ್ತೀವಲ್ಲ ನೋಡಿ, ಒಂದೊಂದು ಭಾಗನೂ ಸೈಮಲ್ಟೇನಿಯಸಾಗಿ ಮಾಡ್ಕೊಳ್ಬೋದು ನೀವು. ಬಿಗಿನರ್ಸ್ ಆಗಿದ್ದರೆ ಒಂದೊಂದು ಕಡೆಯೇ ಮಾಡ್ಕೊಳ್ಳಿ, ಯಾರಾದರೂ ಹೆಲ್ಪ್ ಇದ್ದರೆ ಇನ್ನೂ ಸಂತೋಷ. ನೋಡಿ, ನಾನು ಮಾಡಿ ಮಾಡಿ ಹಿಂದ್ಗಡೆ ಹೋಗಿದ್ದೀನಿ. ಫೈನ್. ಫಸ್ಟು ಮುಂದೆ ಭಾಗದ ಕೂದಲುದು ಮುಗಿಸ್ಕೊಳ್ಳೋಣ. ಸೆಕೆಂಡು ನೋಡಿ, ಹೀಗೆ ನಾನು ಒಂದೊಂದು ಬುಡನೂ ನಾನು ಆ್ಯಕ್ಟಿವೇಟ್ ಮಾಡ್ತಾಯಿದ್ದೀನಿ, ಹೇರ್ ಫಾಲಿಕಲ್ಸ್ನ ಆ್ಯಕ್ಟಿವೇಟ್ ಮಾಡ್ತಾಯಿದ್ದೀನಿ. ಫೈನ್. ನಾವು ಎಣ್ಣೆ ಹಾಕೋದು ಎಷ್ಟು ಮುಖ್ಯನೋ ಈಚ್ ಫಾಲಿಕಲ್ನ ಮಸಾಜ್ ಮಾಡೋದು ಅಷ್ಟೇ ಮುಖ್ಯ. ನೋಡಿ, ಸುಮ್ಮನೆ ಹಿಂಗೆ ಎಣ್ಣೆ ಹಾಕ್ಕೊಂಡು ಗಂಟು ಹಾಕ್ಕೊಂಡು ಹೋದರೆ ಏನು ಪ್ರಯೋಜನ ಇಲ್ಲ, ಆಯಿತಾ? ಯಾಕೆಂದರೆ ದಿನ ಎಲ್ಲರಿಗೂ ಸ್ಟ್ರೆಸ್ ಲೆವೆಲ್ ಇರುತ್ತೆ. ಯಾರ್ದಾದ್ರೂ ಒಂದು ಹೆಲ್ಪ್ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ನೀವು ಮಾಡ್ತಿದ್ರೆ ನಿಮ್ಗೆ ರಿಲ್ಯಾಕ್ಸ್ ಆಗಬೇಕು ಮೈಂಡು, ಒಂಥರ ನಿದ್ದೆ ಬಂದಂಗೆ ಆಗಬೇಕು. ಸೊ ಆಯಿಲ್ ಮಸಾಜು ಸುಮಾರು ಜನ ಕೇಳ್ತಿದ್ರಿ. ಇದು ಟೈಮ್ ನಮಗೊಂದು ವೀಡಿಯೋ ಮಾಡಬೇಕಾದ್ರೆ ಎಷ್ಟು ಟೈಮ್ ಕನ್ಸ್ಯೂಮ್ ಆಗುತ್ತೆ ಗೊತ್ತಾ ಆಯಿಲ್ ಮಸಾಜ್ದು. ಸೊ ಅದಕ್ಕೋಸ್ಕರ ನೋಡಿ, ದಯವಿಟ್ಟು ನನ್ನ ಫಿಂಗರ್ ಟಿಪ್ಸ್ನ ನೋಡಿ ಫ್ರೆಂಡ್ಸ್, ಹಿಂದ್ಗಡೆ ಹೋಗ್ತಾ ಇದ್ದೀನಿ ನಾನು, ಆಯಿತಾ? ನಾನು ಮುಂಭಾಗದಿಂದ ಆ ನೀರು ಕುದೀತಾ ಇದೆ, ಟವಲ್ಲು ಕಾಯ್ತಾ ಇದೆ, ಇನ್ನೂ ಆಲ್ಮೋಸ್ಟ್ 10 ಮಿನಿಟ್ಸ್ ಆಗಿದೆ ನೋಡಿ. ದಯವಿಟ್ಟು ಈ ಪೋರ್ಷನ್ ಅಬ್ಸರ್ವ್ ಮಾಡಿ. ನಾನು ಮುಂದೆಯಿಂದ ಎಣ್ಣೆ ಜಾಸ್ತಿ ಹಾಕೋದ್ರಲ್ಲಿ ಕಾನ್ಸಂಟ್ರೇಟ್ ಮಾಡ್ತಿಲ್ಲ, ಅಥವಾ ಕೂದಲಿಗೆ ಹಾಕ್ತಾಯಿದ್ದೀನಿ ಅನ್ನೋದು ನಾನು ಕಾನ್ಸಂಟ್ರೇಟ್ ಮಾಡ್ತಿಲ್ಲ. ನನ್ನ ಫೋಕಸ್ಸು, ನನ್ನ ಮಸಾಜು, ಒಂದೊಂದು ಫಾಲಿಕಲ್ನು ನಾನು ಸ್ಟ್ರೆಂಥನ್ ಮಾಡ್ತಾಯಿದ್ದೀನಿ. ಫೈನ್. ನನಗೆ ನಿದ್ದೆ ಬಂದಂಗೆ ಆಗ್ತಿದೆ ಮಾಡ್ತಾ ಇರೋದು. ಆಮೇಲೆ ಜಾಸ್ತಿ ಪ್ರೆಷರ್ ಕೊಡೋಕ್ಕೆ ಹೋಗಬೇಡಿ. ಫೈನ್. ಸೈಡ್ ಏನು ಮಾಡಿ ಅಂದರೆ ಕೂದಲೆಲ್ಲ ಮುಂದೆ ಹಾಕ್ಬಿಟ್ಟು ನೋಡಿ, ಆ ಬ್ಯಾಕ್ ಪಾರ್ಟ್ ಇದೆ ನೋಡಿ, ಅಲ್ಲಿಂದ ಕೆಲವ್ರಿಗೆ ಇಲ್ಲೆಲ್ಲ ಕೂದಲಿರುತ್ತಲ್ವ ನೋಡಿ, ಈ ಥರ ಈ ಥರ.
ಮತ್ತು ನೋಡಿ ಕಿವಿ ಇದೆಲ್ಲ, ಕಿವಿ ಹಿಂಭಾಗ ನೋಡಿ, ಕಿವಿ ಹಿಂಭಾಗ. ಸೊ ನಾನು ಸೈಮಲ್ಟೇನಿಯಸ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಕಿವಿ ಹಿಂಭಾಗ ಮಾಡಿ ಅಂತ. ಅಲ್ಲಿ ನರ ಇದೆ ನೋಡಿ, ನರನ ಹಾಕ್ಕೊಂಡು ಉಜ್ಜಬೇಡಿ. ನೋಡಿ ಇಲ್ಲಿ ನಿಮ್ಗೆ ಈ ಕಡೆ ಶೋ ಮಾಡ್ತಾ ಇದ್ದೀನಿ ನೋಡಿ, ಗೊತ್ತಾಗ್ತಿದೆ ನಿಮಗೆ? ಫೈನ್. ಸೊ ಈ ಥರ ಒಂದು 4-5 ಸಲ ಸ್ಟಾರ್ಟಿಂಗು ಹುಷಾರಾಗಿ ಮಾಡಿ. ಅಲ್ಲೆಲ್ಲ ತುಂಬ ಸೆನ್ಸಿಟಿವ್ ನರಗಳಿರುತ್ತೆ, ಯಾವುದೂ ಉಜ್ಜಬಾರ್ದು ಹಾಕ್ಕೊಂಡು. ಒಂದು 2-3 ಸಲ ಮಾಡಿ. ಫೈನ್. ಮತ್ತು ಇಲ್ಲೆಲ್ಲ ಎಣ್ಣೆ ಹಾಕಿದ್ದೀವಲ್ಲ, ಇದನ್ನು ಬಿಗಿ ಮಾಡಿಕೊಂಡು, ಅಂದರೆ ಭಾಗ ಮಾಡಿಕೊಂಡು ನೋಡಿ, ಇಷ್ಟಿಷ್ಟೇ ತಗೊಳ್ಳಿ, ಇಷ್ಟಿಷ್ಟೇ ತಗೊಳ್ಬೇಕು. ಫಾಲಿಕಲ್ಸ್ನ ಬಿಗಿ ಮಾಡ್ತಾಯಿದ್ದೀವಿ. ಫೈನ್. ಗೊತ್ತಾಗ್ತಿದೆಯಲ್ಲ ನಿಮಗೆ? ಹಾಕ್ಕೊಂಡಂಗಂತ ಎಳಿಬೇಡಿ ನೋಡಿ, ಆಯಿತಾ? ಒಂದೊಂದು ಭಾಗನೂ ತೆಗೆದು ನಾವು ಮಸಾಜ್ ಮಾಡಿದ್ದೀವಿ. ಫೈನ್. ಎಳೆಯೋದೆಲ್ಲ ನಿಧಾನಕ್ಕೆ ಮಾಡ್ಕೊಳ್ಳಿ. ಫೈನ್. ಈಗ ಟವಲ್ ರೆಡಿ ಇದೆ, ಟವಲ್ ತೊಗೊಂಡು ಬರ್ತೀನಿ, ಓಕೆನಾ? ಹೊಗೆ ಹೆಂಗೆ ಬರ್ತಿದೆ ನೋಡಿ, ನೋಡಿದ್ರಾ? ಈಗ ಆದಷ್ಟು ಬೇಗ ಮಾಡಬೇಕು ಕೆಲಸ. ಒಂದು 3 ಸಲ ಈ ಥರ ಮಾಡ್ಕೊಳ್ಳಿ. ನಾನು ಒಂದು ಸಲ ಅಷ್ಟೇ ನಿಮ್ಗೆ ಶೋ ಮಾಡ್ತೀನಿ. ಹಬೆ ಇದೆ, ಬಿಸಿ ಇದೆ. ಫೈನ್. ಕಟ್ಕೊಂಬಿಡಿ ಈ ಥರ. ಕಟ್ಬಿಟ್ಟು ಸ್ವಲ್ಪ ಫಾಸ್ಟಾಗಿರಬೇಕು ನೋಡಿ, ಈ ಥರ ಪ್ರೆಸ್ ಮಾಡಿ. ಆ ಶಾಖ ಕೊಡ್ತಿದ್ದೀವಿ, ಹೇರ್ ಫಾಲಿಕಲ್ಸ್ನ ಮಸಾಜ್ ಮಾಡಿ ಓಪನ್ ಮಾಡಿದ್ದೀನಿ, ಆಯಿತಾ? ಈಗ ಅದು ಎಣ್ಣೆ ಕುಡ್ದಿದೆ. ಈ ಶಾಖ ಕೊಡೋದ್ರಿಂದ ಅದು ಕ್ಲೋಸ್ ಆಗುತ್ತೆ. ಸೊ ನಿಮ್ಮ ಹೇರ್ ಫಾಲಿಕಲ್ಸು ಸ್ಟ್ರಾಂಗ್ ಆಗುತ್ತೆ. ಫೈನ್. ನೆಕ್ಸ್ಟ್ ಒಂದು 5 ಮಿನಿಟ್ಸ್ ಹೀಗೆ ಬಿಟ್ಬಿಡಿ. ಈ ಪ್ರೊಸೀಜರ್ನ ಒಂದು 2-3 ಸಲ ಮಾಡಿಕೊಂಡ್ರೂ ತೊಂದರೆ ಇಲ್ಲ.
ಈಗ ನೀಟಾಗಿ ತಲೆ ಬಾಚಿ ಜಡೆ ನೀಟಾಗಿ ಹಾಕೊಳ್ಳಿ, ಎಂಡ್ವರೆಗೂ ಹಾಕಬೇಕು ಜಡೆ. ಆಮೇಲೆ ಹೇರ್ ಫಾಲ್ಗೆ ಇನ್ನೊಂದು ಕಾರಣ, ಕೂದಲು ಬಿಡಬಾರ್ದು ಯಾವಾಗಲೂ ಅಷ್ಟೇ. ಕೂದಲನ್ನ ಎಂಡ್ವರೆಗೂ ಹಾಕಿದ್ರೆ, ಹಿಂದಿನ ಕಾಲದಲ್ಲೆಲ್ಲ ಹೆಂಗೆ ಮಾಡೋರು ಹೇಳಿ, ಕೂದಲನ್ನ ಎಂಡ್ವರೆಗೂ ಹಾಕೋರು. ನೋಡಿ, ನೀಟಾಗಿ ಬಾಚ್ಕೊಂಡು ನೋಡಿ, ಕೆಲವ್ರಿಗೆ ಇಲ್ಲೆಲ್ಲ ಪುಡಿ ಕೂದಲಿರುತ್ತೆ, ಅವ್ರಿಗೂ ಅಷ್ಟೇ ಅಲ್ಲೆಲ್ಲ ಆಯಿಲ್ ಮಸಾಜ್ ಮಾಡ್ಕೊಳ್ಳಿ. ಫೈನ್. ಯಾರಾದರೂ ಒಬ್ಬರಿದ್ದರೆ ಇನ್ನೂ ಹೆಲ್ಪ್ ಚೆನ್ನಾಗಿರುತ್ತೆ ನಿಮಗೆ. ನಾವೇ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಅನ್ಕಂಫರ್ಟಬಲು. ಇದಕ್ಕೆ ನಾ ಹೇಳ್ದಂಗೆ ಹಳ್ಳೆಣ್ಣೆ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ಹತ್ರ ಹಳ್ಳೆಣ್ಣೆ ಖಾಲಿಯಾಗಿ ಹೋಗಿತ್ತು, ಇಲ್ಲಾಂದರೆ ಒಂದು ಅರ್ಧ ಚಮಚ ಹಳ್ಳೆಣ್ಣೆ ಹಾಕ್ತೀನಿ. ಯಾಕೆಂದರೆ ನನ್ನ ಬಾಡಿ ಸ್ವಲ್ಪ ಹೀಟು. ನೋಡಿ, ಎಂಡ್ವರೆಗೂ ಹಾಕ್ಕೊಳ್ಳಿ ಕೂದಲನ್ನ, ಯಾವಾಗಲೂ ಅಷ್ಟೇ ಬಿಡಬೇಡಿ. ಎಸ್ಪೆಷಲಿ ಆಯಿಲ್ ಮಸಾಜ್ ಮಾಡಿರುವಾಗ ಮಾತ್ರ ಫುಲ್. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತ ಎಲ್ಲ ಏನೇನು ಪ್ರೊಸೀಜರ್ ಫಾಲೋ ಮಾಡ್ಕೊಂಡು ಬಂದಿದ್ರು ನೀವು ಅದನ್ನು ಮಾಡ್ಕೊಳ್ಳಿ. ಮತ್ತು ಮುದ್ದೆ ಯಾರಿಗಾದ್ರೂ ರೂಢಿ ಇಲ್ಲ ಅಂದರೆ ರಾಗಿ ಮಾಲ್ಟ್ ಆ ಥರ ತೊಗೊಳ್ಳಿ. ಇರೋರು ರಾಗಿ ಮುದ್ದೆ ತಿನ್ನಿ, ಅದರಲ್ಲೂ ಐರನ್ ಕಂಟೆಂಟ್ ಯಥೇಚ್ಛವಾಗಿದೆ. ನೋಡಿ ಫ್ರೆಂಡ್ಸ್, ಎಂಡೋರು ಕೂದಲು ಹಾಕು, ಜಡೆ ಹಾಕೊಂಬಿಡಿ, ಓಕೆನಾ? ಆದಷ್ಟು ಆಯಿಲ್ ಮಸಾಜ್ ಮಾಡಿದ ದಿನ ಮಾತ್ರ ಕೂದಲನ್ನ ಇದು ಮಾಡಬೇಡಿ, ಗಂಟು ಹಾಕೋದು ಅವಾಯ್ಡ್ ಮಾಡಿ. ಫೈನ್. ಗಂಟು ಹಾಕ್ಕೊಂಡ್ರು ಲೂಸಾಗಿ ಬ್ಯಾಂಡ್ ಹಾಕ್ಕೊಳ್ಳಿ. ನನಗೆ 102 ನೋಡಿದ್ರಾ? ಸೊ ಈ ಥರ ಸುಮಾರು ಜನ ಕೇಳ್ತಿದ್ರಿ Hema oil massage, oil massage ಅಂತ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದು ಕ್ಯೂರೀಸ್ ಇದ್ದರೆ ಅದು ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ, ಸಂಜೆ ಒಂದು ಅದ್ಭುತವಾದ ವೀಡಿಯೋ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. ನಿಮ್ಗೇನಾದ್ರು ಕ್ಯೂರೀಸ್ ಇದ್ದರೆ ಅದು let me know regarding to the video. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು 3 dots like share subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರಲ್ಲ.